ವಿರೂಪಾಕ್ಷಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೊಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಚಾಲನೆ. ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಬೆಂಗಳೂರು ಇವರ ಸಹಯೋಗದಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕತೆ ವೃದ್ಧಿಸಲು 2024-25ನೇ ಸಾಲಿನಲ್ಲಿ ಮೊಟ್ಟೆ ವಿತರಣೆ ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆಂಧ್ರ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಸರ್ಕಾರವು ಆಗ ತಾಯಿ ಮಡಿಲು ಯೋಜನೆ ಹಾಗೂ ಇಂದಿನ ಚಂದ್ರಬಾಬು ನಾಯ್ಡು ನೇತೃತ್ವದಲ್ಲಿ ತಲ್ಲಿಕಿ ವಂದನಂ ಯೋಜನೆಯಿಂದ ಗಡಿ ಭಾಗದ ವಿದ್ಯಾರ್ಥಿಗಳು ಅಲ್ಲಿ ವಿದ್ಯಾಭ್ಯಾಸ ಮಾಡಲು ಹೋಗುತ್ತಿದ್ದಾರೆ. ಇದರ ಕಡೆ ಗಮನಹರಿಸಿ ಕನ್ನಡ ಶಾಲೆಗಳನ್ನು ಅಭಿವೃದ್ಧಿ ಮಾಡಬೇಕಾಗಿದೆ ಎಂದರು. ಕಲ್ಯಾಣ ಕರ್ನಾಟಕ ಭಾಗ್ಯಕ್ಕೆ 20ರಿಂದ 50 ಕೋಟಿ ಹಣ ಅನುದಾನ ನೀಡುತ್ತಾರೆ. ಆದರೆ ನಮ್ಮ ಕ್ಷೇತ್ರಕ್ಕೆ 50 ಲಕ್ಷ, 30 ಲಕ್ಷ ನೀಡುತ್ತಿದ್ದಾರೆ. ಯಾವುದೇ ಮುಖ್ಯಮಂತ್ರಿಗಳು ಬಂದರೂ ಇಂತಹ ತಾರತಮ್ಯವೆಸಗುತ್ತಿರುವುದು ಎಷ್ಟು ಸರಿ? 10ನೇ ತರಗತಿ ಪರೀಕ್ಷೆಯಲ್ಲಿ ಈ ಬಾರಿಯ ಫಲಿತಾಂಶದಲ್ಲಿ ಅತಿ ಹೆಚ್ಚು ಶೇಕಡವಾರು ಅಂಕ ಪಡೆದ ಮೂರು ಶಾಲೆಗಳ ಪೈಕಿ ವಿರೂಪಾಕ್ಷಿ ಪ್ರೌಢಶಾಲೆ ಸ್ಥಾನ ಪಡೆದಿರುವುದು ಸಂತಸದ ವಿಚಾರ ಎಂದರು. ಹಾಗೆ ಶಾಲೆಗೆ ದಾರಿಯ ಸಮಸ್ಯೆ ಇದ್ದು 2 ದಿನಗಳಲ್ಲಿ ಅದನ್ನು ಸರಿಪಡಿಸಲಾಗುತ್ತದೆ ಮತ್ತು ಶಾಲೆಯ ಕಾಂಪೌಂಡ್ ಗೋಡೆ ನಿರ್ಮಾಣಕ್ಕೂ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು.
ನಾನು ಹೇಳಿದೆ, ನಾನು ಇವತ್ತು ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಬಂದು, ಇವತ್ತು ನಿಮಗೆ ಗೊತ್ತಿರಲಿ, ನಿಮ್ಮ ಜಗನ್ಮೋಹನ್ ರೆಡ್ಡಿ ಬಂದು ಈ ಕನ್ನಡ ಶಾಲೆಗಳಲ್ಲಿ ಯಾರು ಮಕ್ಕಳು ಓದ್ತಾ ಇದ್ದಾರೆ ನಿಮಗೆ ಗೊತ್ತಿರ್ಬೇಕು ಈ ವಿಷಯ. ಯಾರು ಮಕ್ಕಳು ಓದ್ತಿದ್ದಾರೆ ಆ ಮಕ್ಕಳಿಗೆ 15,000 ರೂಪಾಯಿ ವರ್ಷಕ್ಕೆ ಕೊಟ್ಟು ಅವರೇ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಏನು ಈ ಒಂದು ಅಮ್ಮ ಮಡಿ ಅಲ್ಲ, ಅಮ್ಮ ಒಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಯಾರು ಓದ್ತಾರೋ ನಮ್ಮ ಅವರು ಗೌರ್ಮೆಂಟ್ ಕೊಡ್ತಾರೆ. ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು, ಚಂದ್ರಬಾಬು ನಾಯ್ಡು. ಅವನು ಮಗುಗೆ ಮಾತ್ರ ಕೊಡ್ತಿದ್ದ. ಇವನೇನ್ ಹೇಳ್ದೆ, ಒಂದು ಮೂರು ಮಗು ಇದ್ರೆ ಒಂದು ಮಗು ಮಾತ್ರ ಕೊಡ್ತಿದ್ದ ಯಾರು, ಜಗನ್ಮೋಹನ್ ರೆಡ್ಡಿ. ಇವನು ಮೂರು ಮಗು ಕೊಡ್ತಿದ್ದಾನೆ. ಈಗ ಎಷ್ಟು ಜನ ಮಗು ಬಂದ್ರೆ ತಲ್ಲಿ ಒಂದು ಅಂತ ಹೇಳ್ಬಿಟ್ಟು ಮೂರು ಮಗುನು ಕೊಡ್ತೀವಿ. ಈಗ ಏನಾಗಿದೆ ಅಂದ್ರೆ ಈ ಬಲೆ ಹಿಡಿದು ಮೀನು ಹಿಡಿತೀವಲ್ಲ ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ನಮ್ಮ ಕರ್ಮನೋ ನಮ್ಮ ಪಾಪನೋ ಏನಾಗ್ತಿದೆ ಅಂದ್ರೆ ಈ ಗಡಿಭಾಗದಲ್ಲಿ ಹುಟ್ಟಿ ನಮ್ಮನ್ನು ಯಾರು ನೋಡದ ಪರಿಸ್ಥಿತಿ ನಾವು ಹೋಗ್ಬಿಟ್ಟಿದ್ವಿ. ಯಾಕಂತಂದ್ರೆ ಇವತ್ತು ಒಂದು ತಾರತಮ್ಯ ಮಾಡ್ತೀವಿ. ಇವತ್ತೇನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಏನು ಯಾವುದೇ ಸರ್ಕಾರ ಬಂದರೂ ಕೂಡ 5,000 50,000 ಕೋಟಿ ಕಲ್ಯಾಣ ಕರ್ನಾಟಕ ಕೊಡ್ತಾರೆ. ಇವತ್ತು ನಮಗೆ ಇವತ್ತು ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಒಂದೊಂದು ಕ್ಷೇತ್ರಕ್ಕೆ 20-25 ಕೋಟಿ 50 ಕೋಟಿ ಒಂದು ವರ್ಷಕ್ಕೆ ಕೊಡ್ತಾರೆ. ಇವತ್ತು ನಮಗೆ ಬರೀ 50 ಲಕ್ಷ 35 ಲಕ್ಷ ವರ್ಷಕ್ಕೆ ಈ ಗಡಿ ಏನು ಇವತ್ತೇನು ನಮ್ಮ ಗಡಿನಾಡು ಪ್ರದೇಶ ಇದ್ವಿ ಇದು ಕೊಡ್ತಾರೆ. ಇದು ಯಾವುದೇ CM ಬಂದರೂ ಕೂಡ ಮಾಡ್ತಕ್ಕಂಥ ತಾರತಮ್ಯ ಇವತ್ತು ನಮ್ಮ ಇದಕ್ಕಾಗಿದೆ. ತುಂಬಾ ಖುಷಿ ಆಯಿತು. 98%, 100ಕ್ಕೆ 98% ಅಂತ ಅವ್ರು ಕೊಟ್ಟಿದ್ದೀರಿ. ಇನ್ನೊಂದು ಮಗು ಮಿಸ್ ಆಗಿದೆ, ಅದನ್ನು ಟ್ರೈ ಮಾಡಿದ್ರೆ ಬಹುಶಃ ನನ್ನಷ್ಟು ಸಂತೋಷ ಬೀಳ್ತಕ್ಕಂಥ ವ್ಯಕ್ತಿ ಈ ಮುಳಬಾಗಿಲು ತಾಲೂಕಲ್ಲಿ ಯಾರು ಇಲ್ಲ ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ. ಹೀಗೆ ನಾನು ಹೇಳ್ತೀನಿ, ನಿಮ್ಗೆ ಏನ್ ಬೇಕಾ ಕೇಳಿ ಮಾಡ್ಕೊಳ್ಳಿ.
ಈಗ ಕೇಳಿ ಮಾಡ್ಕೊಡ್ತೀನಿ. ನೀವೇನೇನು ಕೊಟ್ಟಿದ್ದೀರಿ ಇದೆಲ್ಲ ನಾನು ಅಪ್ರೂವಲ್ ಕೊಡ್ಲಿಕ್ಕೆ ನಾನು ಮಾಡ್ತೀನಿ. ನಾಳೆ ನಾನು CDP ಅವ್ರನ್ನ ಕಳಿಸಿ, ಸಾರಿ, ಏರಿಯಾದನ್ನ ಕಳಿಸಿ, ತಹಸೀಲ್ದಾರ್ನ ಕಳಿಸಿ ಜಾಗನ ಬಿಡ್ಕೊಡ್ಲಿಕ್ಕೆ ನಾಳೆ ಅಥವಾ ನಾಳಿದ್ದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ಇದಾದ್ಮೇಲೆ ಚೇರುಗಳ ವ್ಯವಸ್ಥೆ ಏನಿದೆ, ಖಂಡಿತವಾಗ್ಲೂ ಚೇರ್ ವ್ಯವಸ್ಥೆಗಳು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇನ್ನು ಯಾವ ಅನುದಾನದಲ್ಲಿ ಏನೇನು ಮಾಡ್ಕೊಡ್ಬೇಕಂತ ನಾನು DO ಹತ್ರ ಮಾತಾಡಿ ಖಂಡಿತವಾಗ್ಲೂ ನಿಮ್ಮ ಸ್ಕೂಲ್ಗೆ ನಾನು ಮಾಡ್ಕೊಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ. ನಾನು ಮಾತು ಹೇಳು ಹೋಗುವಂತ ವ್ಯಕ್ತಿ ಅಲ್ಲ, ಕೆಲಸ ಮಾಡ್ಕೊಡ್ತಕ್ಕಂಥ ವ್ಯಕ್ತಿ. ಇವತ್ತಿನ ಏನು ಈ ಒಂದು ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಇವತ್ತು ಸರ್ಕಾರದ ಕಾರ್ಯಕ್ರಮ ಆಗೋದ್ರಿಂದ 25ನೇ ತಾರೀಕಿಂದ 1ನೇ ತಾರೀಕು ಒಳಗಡೆ.